ನಮಸ್ಕಾರ ಸ್ನೇಹಿತರೆ, All In One Kannada YouTube ಚಾನಲ್ಗೆ ಸ್ವಾಗತ. ಇಂದಿನ ನಮ್ಮ ವಿಡಿಯೋದಲ್ಲಿ ಪ್ರಪಂಚಾದ್ಯಂತ ಲಕ್ಷಾಂತರ ಜನರ ಬದುಕನ್ನು ಬದಲಾಯಿಸಿದ ರಾಬಿನ್ ಶರ್ಮಾ ಅವರ The Monk Who Sold His Ferrari ಎಂಬ ಅದ್ಭುತ ಪುಸ್ತಕದ ಬಗ್ಗೆ ಮಾತನಾಡೋಣ. ಇದು ಕೇವಲ ಒಂದು ಕಥೆಯಲ್ಲ, ಬದಲಾಗಿ ನಮ್ಮೆಲ್ಲರ ಬದುಕಿಗೆ ಬೇಕಾದ ಪ್ರಮುಖ ಪಾಠಗಳನ್ನು ಹೇಳುವ ಒಂದು ಮಾರ್ಗದರ್ಶಿ. ಈ ಪುಸ್ತಕದ ನಾಯಕ ಜೂಲಿಯನ್ ಮಾಂಟಲ್, ಅಮೆರಿಕದ ಓರ್ವ ಅತಿ ಯಶಸ್ವಿ ಮತ್ತು ಶ್ರೀಮಂತ ವಕೀಲ. ಅವನ ಬಳಿ ದುಬಾರಿ ಫೆರಾರಿ ಕಾರಿತ್ತು, ದೊಡ್ಡ ಬಂಗಲೆ ಇತ್ತು, ವೃತ್ತಿ ಜೀವನದಲ್ಲಿ ಉನ್ನತ ಸ್ಥಾನವಿತ್ತು. ಜನರೆಲ್ಲ ಅವನನ್ನು ನೋಡಿ ಅಸೂಯೆ ಪಡುತ್ತಿದ್ದರು. ಆದರೆ ಈ ಎಲ್ಲ ಯಶಸ್ಸಿನ ಹೊರತಾಗಿಯೂ ಜೂಲಿಯನ್ನ ಜೀವನದಲ್ಲಿ ನೆಮ್ಮದಿ, ಶಾಂತಿ ಇರಲಿಲ್ಲ. ಅವನು ಅತಿಯಾದ ಕೆಲಸದ ಒತ್ತಡ ಮತ್ತು ಆಂತರಿಕ ಶೂನ್ಯತೆಯಿಂದ ಬಳಲುತ್ತಿದ್ದ. ಅವನ ಜೀವನ ಬರೀ ಕಾನೂನು ಪುಸ್ತಕಗಳು ಮತ್ತು ಕೋರ್ಟ್ ಕೇಸುಗಳಲ್ಲಿ ಮುಳುಗಿತ್ತು. ಒಂದು ದಿನ ಕೋರ್ಟ್ನಲ್ಲಿ ವಾದ ಮಾಡುತ್ತಿರುವಾಗಲೇ ಜೂಲಿಯನ್ಗೆ ತೀವ್ರ ಹೃದಯಾಘಾತವಾಯಿತು. ಈ ಘಟನೆ ಅವನ ಬದುಕಿಗೆ ದೊಡ್ಡ ತಿರುವನ್ನು ನೀಡಿತು. ಅವನು ತನ್ನ ಜೀವನದ ಬಗ್ಗೆ, ಯಶಸ್ಸು ಎಂದರೆ ಏನು ಎಂಬುದರ ಬಗ್ಗೆ ಆಳವಾಗಿ ಯೋಚಿಸಲು ಶುರು ಮಾಡಿದ. ಇದೇನಾ ನಾನು ಅರಸುತ್ತಿದ್ದ ಯಶಸ್ಸು ಎಂದು ತನ್ನನ್ನೇ ಪ್ರಶ್ನಿಸಿಕೊಂಡ. ಈ ಹೃದಯಾಘಾತ ಅವನಿಗೆ ನಿಜವಾದ ಯಶಸ್ಸು ಹಣ ಅಥವಾ ಆಸ್ತಿಯಲ್ಲಿಲ್ಲ, ಅದು ಆಂತರಿಕ ಶಾಂತಿ ಮತ್ತು ಸಂತೋಷದಲ್ಲಿದೆ ಎಂಬ ಅರಿವನ್ನು ಮೂಡಿಸಿತು. ಜೂಲಿಯನ್ ಒಂದು ಅದ್ಭುತ ನಿರ್ಧಾರ ಕೈಗೊಂಡ. ಅವನು ತನ್ನ ಸಂಪೂರ್ಣ ಆಸ್ತಿಯನ್ನು, ತನ್ನ ನೆಚ್ಚಿನ ಕೆಂಪು ಫೆರಾರಿ ಕಾರನ್ನು ಸಹ ಮಾರಿ ಜೀವನದ ನಿಜವಾದ ಅರ್ಥವನ್ನು ಹುಡುಕಿಕೊಂಡು ಭಾರತಕ್ಕೆ ಪ್ರಯಾಣಿಸಿದ. ಹಿಮಾಲಯದ ದೂರದ ದೇಶಗಳಲ್ಲಿ ಸಿವಾನ ಎಂಬ ನಿಗೂಢ ಋಷಿಗಳ ಸಮುದಾಯವಿದೆ ಎಂಬುದು ಅವನಿಗೆ ತಿಳಿದಿತ್ತು. ಅಲ್ಲಿ ಅವನು ಜ್ಞಾನೋದಯವನ್ನು ಪಡೆಯುತ್ತಾನೆ. ಶಿವಾನ ಋಷಿಗಳು ಅವನಿಗೆ ಬದುಕಿನ ಅಮೂಲ್ಯ ಪಾಠಗಳನ್ನು ಕಲಿಸುತ್ತಾರೆ. ಶಿವಾನ ಋಷಿಗಳು ಕಲಿಸಿದ ಏಳು ಪ್ರಮುಖ ಪಾಠಗಳು. ಪಾಠ ಒಂದು, ನಿಮ್ಮ ಮನಸ್ಸಿನ ಯಜಮಾನರಾಗಿ, ಮಾಸ್ಟರ್ your mind. ನಮ್ಮ ಮನಸ್ಸು ಒಂದು ಉದ್ಯಾನವನವಿದ್ದಂತೆ. ನಾವು ಯಾವ ಬೀಜಗಳನ್ನು ಬಿತ್ತುತ್ತೇವೋ ಅದೇ ಬೆಳೆ ಬರುತ್ತದೆ. ಧನಾತ್ಮಕ ಆಲೋಚನೆಗಳನ್ನು ಬೆಳೆಸಿ ಋಣಾತ್ಮಕ ಆಲೋಚನೆಗಳನ್ನು ಕಳೆಯಬೇಕು. ಧ್ಯಾನದ ಮೂಲಕ ನಮ್ಮ ಮನಸ್ಸನ್ನು ಶಾಂತವಾಗಿಟ್ಟುಕೊಳ್ಳಲು ಕಲಿಯಬೇಕು. ಇದು ಆಂತರಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಎರಡನೇ ಪಾಠ, ನಿಮ್ಮ ಉದ್ದೇಶವನ್ನು ಕಂಡುಕೊಳ್ಳಿ, ಫಾಲೋ your purpose. ಜೀವನಕ್ಕೆ ಒಂದು ಉದ್ದೇಶವಿರಬೇಕು. ನಮ್ಮ ಪ್ರತಿಯೊಂದು ಕಾರ್ಯಕ್ಕೂ ಒಂದು ಅರ್ಥವಿರಬೇಕು. ನಮ್ಮ ಜೀವನದ ನಿಜವಾದ ಗುರಿ ಏನು ಎಂಬುದನ್ನು ತಿಳಿದುಕೊಂಡಾಗ ಮಾತ್ರ ನಾವು ನಮ್ಮ ಸಾಮರ್ಥ್ಯಗಳನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಲು ಸಾಧ್ಯ. ನಿಮ್ಮ ಉತ್ಸಾಹ ಏನಿದೆ ಎಂದು ಕಂಡುಕೊಳ್ಳಿ. ಮೂರನೇ ಪಾಠ, ನಿರಂತರ ಸುಧಾರಣೆಯ ಶಕ್ತಿ, the power of constant improvement. ನಾವು ನಿರಂತರವಾಗಿ ಕಲಿಯುತ್ತಾ ಸುಧಾರಿಸುತ್ತಾ ಇರಬೇಕು. ನಮ್ಮ ಕೌಶಲ್ಯಗಳನ್ನು ಹೆಚ್ಚಿಸಿಕೊಳ್ಳುವುದು, ಹೊಸ ವಿಷಯಗಳನ್ನು ಕಲಿಯುವುದು ನಮ್ಮನ್ನು ಉತ್ತಮ ವ್ಯಕ್ತಿಗಳಾಗಿ ರೂಪಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಸಣ್ಣ ಸಣ್ಣ ಸುಧಾರಣೆಗಳು ಕಾಲಾಂತರದಲ್ಲಿ ದೊಡ್ಡ ಬದಲಾವಣೆ ತರುತ್ತವೆ.
ನಾಲ್ಕನೇ ಪಾಠ, ಸಮಯ ನಿರ್ವಹಣೆ, ಮ್ಯಾನೇಜ್ your time wisely. ಸಮಯ ಅಮೂಲ್ಯವಾದ ಸಂಪತ್ತು. ಕಳೆದ ಸಮಯ ಎಂದಿಗೂ ಹಿಂತಿರುಗುವುದಿಲ್ಲ. ಆದ್ದರಿಂದ ನಮ್ಮ ಸಮಯವನ್ನು ಹೇಗೆ ಪರಿಣಾಮಕಾರಿಯಾಗಿ ಬಳಸಬೇಕು ಎಂಬುದನ್ನು ಕಲಿಯಬೇಕು. ಅನಾವಶ್ಯಕ ಕೆಲಸಗಳಿಗೆ ಸಮಯ ವ್ಯರ್ಥ ಮಾಡದೆ ನಮ್ಮ ಗುರಿಗಳನ್ನು ತಲುಪಲು ಸಮಯವನ್ನು ಬಳಸಿಕೊಳ್ಳಬೇಕು. ಐದನೇ ಪಾಠ, ಸ್ವಯಂ ಶಿಸ್ತು ಮತ್ತು ಇಚ್ಛಾಶಕ್ತಿ, ಪ್ರಾಕ್ಟೀಸ್ ಸೆಲ್ಫ್ ಡಿಸಿಪ್ಲಿನ್. ಜೀವನದಲ್ಲಿ ಯಶಸ್ಸು ಸಾಧಿಸಲು ಸ್ವಯಂ ಶಿಸ್ತು ಅತಿ ಮುಖ್ಯ. ನಮ್ಮ ಆಸೆಗಳನ್ನು ನಿಯಂತ್ರಿಸಿ ನಮ್ಮ ಗುರಿಗಳನ್ನು ತಲುಪಲು ಬೇಕಾದ ಕಠಿಣ ಪರಿಶ್ರಮ ಮಾಡುವ ಶಕ್ತಿಯೇ ಸ್ವಯಂ ಶಿಸ್ತು. ಇದು ಇಚ್ಛಾಶಕ್ತಿಯನ್ನು ಬಲಪಡಿಸುತ್ತವೆ. ಆರನೇ ಪಾಠ, ಸೇವೆ ಮತ್ತು ಸುಧಾರತೆ, ಸರ್ವ್ ಅದರ್ಸ್. ನಿಸ್ವಾರ್ಥವಾಗಿ ಇತರರಿಗೆ ಸಹಾಯ ಮಾಡುವುದು, ಪ್ರೀತಿಯಿಂದ ನಡೆದುಕೊಳ್ಳುವುದು ನಿಜವಾದ ಸಂತೋಷವನ್ನು ತರುತ್ತದೆ. ಇತರರ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ತಂದಾಗ ನಾವು ಹೆಚ್ಚು ಸಂತೃಪ್ತರಾಗುತ್ತೇವೆ. ನೀಡುವಿಕೆಯಿಂದಲೇ ನಾವು ಸಮೃದ್ಧರಾಗುತ್ತೇವೆ. ಏಳನೇ ಪಾಠ, ನಿಮ್ಮ ಆರೋಗ್ಯವನ್ನು ಕಾಪಾಡಿ, ಚೆರಿಶ್ your body. ಆರೋಗ್ಯವೇ ಭಾಗ್ಯ ಎಂಬ ಮಾತು ಸತ್ಯ. ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಬಹಳ ಮುಖ್ಯ. ಪೌಷ್ಟಿಕ ಆಹಾರ, ನಿಯಮಿತ ವ್ಯಾಯಾಮ ಮತ್ತು ಸಾಕಷ್ಟು ವಿಶ್ರಾಂತಿ ಪಡೆಯುವುದು ನಮ್ಮ ದೇಹವನ್ನು ಉತ್ತಮ ಸ್ಥಿತಿಯಲ್ಲಿಡಲು ಸಹಾಯ ಮಾಡುತ್ತದೆ. ಆರೋಗ್ಯವಿಲ್ಲದ ಯಾವುದೇ ಸಂಪತ್ತು ನಿಷ್ಪ್ರಯೋಜಕ. ಪ್ರೇರಣೆ. ಈ ಪುಸ್ತಕದ ಮೂಲಕ ಜೂಲಿಯನ್ ಮಾಂಟೆಲ್ ಒಬ್ಬ ಶ್ರೀಮಂತ ವಕೀಲನಿಂದ ಜೀವನದ ನಿಜವಾದ ಅರ್ಥವನ್ನು ಕಂಡುಕೊಂಡ ಜ್ಞಾನಿಯಾಗಿ ಪರಿವರ್ತನೆಯಾಗುತ್ತಾನೆ. ತನ್ನ ಫೆರಾರಿ ಕಾರನ್ನು ಮಾರಿ ಆಧ್ಯಾತ್ಮಿಕ ಪ್ರಯಾಣ ಕೈಗೊಂಡು ಕೊನೆಗೆ ಒಬ್ಬ ಸಂತೃಪ್ತ ವ್ಯಕ್ತಿಯಾಗಿ ಹಿಂದಿರುಗುತ್ತಾನೆ. ಈ ಪುಸ್ತಕವು ಆಧುನಿಕ ಜಗತ್ತಿನಲ್ಲಿ ನಾವು ಎದುರಿಸುತ್ತಿರುವ ಸಮಸ್ಯೆಗಳಿಗೆ ಪರಿಹಾರಗಳನ್ನು ನೀಡುತ್ತದೆ ಮತ್ತು ಹೆಚ್ಚು ಸಮತೋಲಿತ ಹಾಗೂ ಸಂತೃಪ್ತ ಜೀವನ ನಡೆಸಲು ಪ್ರೇರಣೆ ನೀಡುತ್ತದೆ. ನೀವು ಸಹ ನಿಮ್ಮ ಜೀವನದಲ್ಲಿ ನೆಮ್ಮದಿ ಮತ್ತು ಸಂತೋಷವನ್ನು ಹುಡುಕುತ್ತಿದ್ದರೆ ಈ ಪುಸ್ತಕವನ್ನು ಒಮ್ಮೆ ಓದಿ ಎಂದು ನಾನು ನಿಮಗೆ ಸಲಹೆ ನೀಡುತ್ತೇನೆ. The Monk Who Sold His Ferrari ಕೇವಲ ಒಂದು ಕಥೆಯಲ್ಲ, ಅದು ಬದುಕಿನ ಪಾಠ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಈ channel All In One Kannada subscribe ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.